ಎಲ್ಲರಿಗೆ ಜೈ ಭೀಮ್ ಸ್ವಾಗತ. ನಮ್ಮ ಜಿಲ್ಲಾ ಸಂಚಾಲಕರಾದ ಸಿದ್ದು ರಾಯಣ್ಣ ಸರ್ ಸ್ವಾಗತ ಸ್ವಾಗತ ಕೋರ್ತೇನೆ. ಹಾಗೂ ಬರ್ನಾಕರ್ ರಮೇಶ್ ಬರ್ನಾಕರ್ ಅವರು ಜಿಲ್ಲಾ ಸಂಘಟನಾ ಸಂಚಾಲಕರು, ಅವರಿಗೂ ಸ್ವಾಗತ. ವಿಜಯ್ ಕ್ಯಾತನ್ ಅವರಿಗೆ ಸ್ವಾಗತ ಕೊಡ್ತೇನೆ. ಶಿವಪ್ಪ ಚಲವಾದಿ ಅವರಿಗೆ ಸ್ವಾಗತ. ರಾಜು ಕಳಿಮಣಿ, ಮುರಳಿ ಪರ್ನಾಕರ್ ಅವರಿಗೆ ಸ್ವಾಗತ. ಉತ್ತಮ್ ಜೈನ್ ಅವರಿಗೆ ಸ್ವಾಗತ. ಅನಂತ ಕ್ಯಾತನ್ ಅವಧಿ ಅವರಿಗೆ ಸ್ವಾಗತ. ಜಯವಂತ್ ಜಲಿ ಅವರಿಗೆ ಸ್ವಾಗತ. ಸ್ವಾಗತ ಭಾಷಣ. ಜಯವಂತ್ ಜಲಿ, ವಿಜಯ್ ಕ್ಯಾತನ್. ಜಿಲ್ಲಾ ಸಂಚಾಲಕರಾದ ಸಿದ್ದು ರಾಯಣ್ಣ ಸರ್ ಜಯಂತ್ಯೋತ್ಸವ ಕಾರ್ಯಕ್ರಮ, ಬೃಹತ್ ಸಮಾವೇಶ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವಿಜಯಪುರ ಹಾಗೂ ತಾಲೂಕಾ ಸಮಿತಿ ತಿಕೋಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಹಾಗೂ ಜಿಲ್ಲಾ ಮಟ್ಟದ ಜನಜಾಗೃತಿ ಬೃಹತ್ ಸಮಾವೇಶವನ್ನು ಈ ಒಂದು ತಿಕೋಟ ತಾಲೂಕಿನಲ್ಲಿ ಈಗಾಗಲೇ 22ನೇ ತಾರೀಕು 22-6-2025ರಂದು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಭೆಯಲ್ಲಿ ನಮ್ಮ ಯುವ ಹೋರಾಟಗಾರರು ಹಾಗೂ ದಿಟ್ಟ ಹೋರಾಟಗಾರರಂತ ಜಿಲ್ಲಾ ಸಂಘಟನಾ ಸಂಚಾಲಕರಂತ ರಮೇಶ್ ಕರ್ನಾಕರ್ ಸರ್ ಅವರು ಹಾಗೂ ಉತ್ತಮ್ ಜೆಲ್ಲೆ ಅವರು,
ಮನೋಜ್
ಮನೋಜ್ ಪರ್ನಾಕರ್ ಅವರು ಹಾಗೂ ಶೇಖರ್ ಬರಂಕರ್ ಅವರು,
ಅನಂತ್ ಅವರು, ವಿಜಯ್ ಕ್ಯಾತನ್,
ಆನಂದ್ ಅವಧಿ ಅವರು, ವಿಜಯ್ ಕ್ಯಾತನ್ ಸರ್ ಅವರು, ಶಿವಪ್ಪ ಚಲವಾದಿ ಅವರು ಹಾಗೂ ರಾಜು ಕಳ್ಳಿಮನಿ ಅವರು,
ಶಿವಪ್ಪ ರಾಜು ಜಯವಂತ್ ಜಲಿ, ಜಯವಂತ್ ಜಲಿ
ಜಯವಂತ್ ಜಲ್ಲಿ ಹಾಗೂ ರಾಜು ಕಾಂಬ್ಳೆ ಅವರು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಎಲ್ಲರೂ ಉಪಸ್ಥಿತರಿದ್ದಾರೆ. ಈ ಒಂದು ತಜ್ಞರು ಎಲ್ಲ ಕ್ಷೇತ್ರದಲ್ಲಿಯೂ ಎಲ್ಲರಿಗೆ ನ್ಯಾಯ ಕೊಡಿಸುವಂತ ಏಕೈಕ ಒಂದು ಒಬ್ಬ ನಮ್ಮ ನಾಯಕ ಅಂದ್ರೆ ಡಾಕ್ಟರ್ BR Ambedkar ಸಾಹೇಬರು. ಆ ಒಂದು ವಿಚಾರ ಇಟ್ಕೊಂಡು ಈ ಒಂದು ತಿಕೋಟದಲ್ಲಿ ಸುತ್ತಮುತ್ತಲಿನ ಎಲ್ಲ ನಮ್ಮ ಹಳ್ಳಿಯ ಜನರು ಜಾಗೃತಿಗೊಳ್ಳಲು ಅದಕ್ಕೆ ಈ ಒಂದು ಜಿಲ್ಲಾ ಮಟ್ಟದ ಒಂದು ದೊಡ್ಡ ಸಮಾವೇಶವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಬೃಹತ್ ಮಟ್ಟದ ಸಮಾವೇಶದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MB Patil ಅವರು ಹಾಗೂ ನಮ್ಮ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ SC Mahadev ಸಾಹೇಬರು ಹಾಗೂ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಹಾಗೂ ಸನ್ಮಾನ್ಯ GK Patil ಅವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ನಮ್ಮ ರಾಜ್ಯ ನಾಯಕರಾದಂಥ ದಲಿತ ಲೋಕದ ಧ್ರುವತಾರೆ, ಈಗ ರಾಜ್ಯದಲ್ಲಿ ಕಂಡ ದೊಡ್ಡ ನಾಯಕರು ಡಾಕ್ಟರ್ DG Sagar ಅವರು, ಮುಂದೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಇವತ್ತಿನ ದಿವಸ ರಾಜ್ಯ ಸಂಚಾಲಕರು ಕರ್ನಾಟಕ ರಾಜ್ಯ ದಲಿತ ಸಮಿತಿ ಬೆಂಗಳೂರು, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಅದರ ಜೊತೆ ಮಾಜಿ ಶಾಸಕರಾದಂಥ ರಾಜು ಆನಂದ್ ಸಾಹೇಬರು ಹಾಗೂ ಇನ್ನುಳಿದ ಸಾಕಷ್ಟು ಅತಿ ಗಣ್ಯಾನುಗಣ್ಯತೆಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಷ್ಟೇ, ಒಂದು ಜನರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರ, ಅವರ ತತ್ವ ಸಿದ್ಧಾಂತಗಳನ್ನು ತಿಳಿದುಕೊಳ್ಳಿಕ್ಕೆ ಈ ಸುತ್ತಮುತ್ತಲಿನ ಜನಕ್ಕೆ ಒಂದು ಈ ಕಾರ್ಯಕ್ರಮ ಬಹಳ ಒಂದು ಮಾದರಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಇವತ್ತಿನ ದಿವಸ ಬಿಜಾಪುರ ತಾಲೂಕ, ತಿಕೋಟ ತಾಲೂಕು ಅಷ್ಟೇ ಅಲ್ಲ,
ಹವಾಮಲಿನಾಥ್ ಮಹಾರಾಜ್
ಅದರ ಜೊತೆ ಹವಾ ಮಲ್ಲಿನಾಥ್ ಮಹಾರಾಜರು ನಿಡಗುಂದಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಮಹಾರಾಜ್ ನಿರುದ್ಧಿ
ಅವರು ಇವತ್ತಿನ ದಿವಸ ಬಾಬಾ ಸಾಹೇಬರ ಅನುಯಾಯಿಗಳು ಹಾಗೂ ನಡೆದಾಡುವ ದೇವರು ಅನ್ನೋ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆ ಅಂತಲ್ಲ, ರಾಜ್ಯ ತುಂಬಾ ಒಂದು ಹೆಸರು ಕೊಟ್ಟಿದ್ದಾರೆ. ಇಂಥ ಮಹಾನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದಕ್ಕೆ ಕಾರಣ ಇವತ್ತಿನ ದಿವಸ ತಿಕೋಟ ತಾಲೂಕ ಅಷ್ಟೇ ಸುತ್ತಮುತ್ತಲಿನ ಜನ ಅಲ್ಲ, ಬಿಜಾಪುರ ಜಿಲ್ಲೆಯ ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ವಿಚಾರವನ್ನ ಹಾಗೂ ಎಲ್ಲ ವಿಚಾರಗಳನ್ನ ತಿಳ್ಕೊಂಡವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಬಿಜಾಪುರ ಜಿಲ್ಲೆಯ ಹಾಗೂ ತಿಕೋಟ ಆಗಿರುವಂತ ಎಲ್ಲಾ ಸುತ್ತಮುತ್ತಲಿನ ಹಳ್ಳಿಯ ಜನರು ಆಗಮಿಸಿ ಒಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಅವರು ವಿಜಯ್
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಸಂಯುಕ್ತಾಶ್ರಯದಲ್ಲಿ ಇವತ್ತು ಪೂರ್ವಭಾವಿ ಸಭೆಯ ಉಪಸ್ಥಿತಿರ್ತಕ್ಕಂಥ ಜಿಲ್ಲಾ ಸಂಚಾಲಕರಾದಂಥ ಆತ್ಮೀಯರಾದಂಥ ಸಿದ್ದು ರಾಯಣ್ಣವರವರೇ ಹಾಗೂ ಸಂಘಟನಾ ಸಂಚಾಲಕರಾದಂಥ ನಮ್ಮ ಆತ್ಮೀಯರಾದಂಥ ವಿಜಯ್ ಕ್ಯಾತನ್ರವರೇ ಹಾಗೂ ಇನ್ನೋರ್ವ ಸಂಘಟನಾ ಸಂಚಾಲಕರಾದಂಥ ಶಿವಪ್ಪ ಚಲವಾದಿಯವರೇ ಹಾಗೂ ದಲಿತ ಮುಖಂಡರಾಗಿರ್ತಕ್ಕಂಥ ಪಟ್ಟಣದ ವಿಜಯ್ ಮನೋಜ್ ಬರ್ನಾಕರ್ ಅವರೇ ಹಾಗೂ ಸಂಘಟನಾ ಸಂಚಾಲಕರಾದ ಇನ್ನೋರ್ವ ಯುವಕರಾಗಿರ್ತಕ್ಕಂಥ ಉತ್ತಮ್ ಜೆಂಡೆ ಅವರೇ ಹಾಗೂ ಇನ್ನೊಬ್ಬರ ಸಂಚಾಲಕರಾದಂಥ ಸಂಘಟನಾ ಸಂಚಾಲಕರಾದಂಥ ನಮ್ಮ ಚಂದ್ರಶೇಖರ್ ಮಲಕ್ನವರವರೇ ಹಾಗೂ ಖಜಾಂಚಿಯಾಗಿ ತಾಲೂಕು ಖಜಾಂಚಿ ಆದಂಥ ರಾಜು ಕಳ್ಳಿಮನಿಯವರೇ ಹಾಗೂ
ಜೈವಾನ್ ಜೆಡ್ಡಿ
ಜೈವಾನ್ ಜಡ್ಡಿಯವರೇ,
ಅನಂತ.
ಅನಂತ ಅವಧಿಯವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರು. ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮದ ಒಂದು ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥನವರು ತಿರುಗುಡಿಯವರು ವಹಿಸಲಿದ್ದಾರೆ. ಕರ್ನಾಟಕ ಘನ ಸರ್ಕಾರದ ಅತ್ಯಂತ ಘನ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾಗಿದ್ದಂಥ ಎಚ್.ಸಿ. ಮಹದೇವಪ್ಪನವರು ಈ ಸಭೆಯ ಉದ್ಘಾಟನೆಯನ್ನ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಹಾಗೂ ನಮ್ಮ ಕರ್ನಾಟಕ ಘನ ಸರ್ಕಾರದ ಇನ್ನೋರ್ವ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಎಂ.ಬಿ. ಪಾಟೀಲ್ ಕೂಡ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೂ ಕಳೆದ 4 ದಶಕಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತರನ್ನ ಜಾಗೃತಿಗೊಳಿಸ್ತಕ್ಕಂಥ ದಲಿತ ಧ್ರುವತಾರೆ ಹಾಗೂ ರಾಜ್ಯದ ಸಂಚಾಲಕರು ಮತ್ತು ಮುಂದಿನ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಜಿ. ಸಾಗರ್ ಸಾಹೇಬರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಮತ್ತು ಮಾಜಿ ಶಾಸಕರಾದಂಥ ರಾಜು ಆಲ್ಗೂರ್ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಸ್ಥಳೀಯರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ.ಕೆ. ಪಾಟೀಲ್ ಅವರು ಹಾಗೂ ದಲಿತರ ಒಂದು ಮೌಢ್ಯತೆಯನ್ನ ಒಂದು ನಿರ್ಮೂಲನೆಗಾಗಿ ಅನೇಕ ವರ್ಷಗಳಿಂದ ಅನೇಕ ಸಂದೇಶಗಳನ್ನು ಕೊಡ್ತಕ್ಕಂಥ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುಷ್ಪಾರ್ಪಣೆಯನ್ನ ನೆರವೇರಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಒಂದು ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ನಾವು ಬಿಜಾಪುರ ಈ ತಿಕೋಟ ತಾಲೂಕಿನ ಪ್ರಥಮವಾಗಿ ತಾಲೂಕದಲ್ಲಿ ಇವತ್ತು ಪ್ರಪ್ರಥಮವಾಗಿ ಜಿಲ್ಲಾ ಮಟ್ಟದ ಒಂದು ಜಾಗೃತಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಬಹುತೇಕ ಇದು ಸ್ವತಂತ್ರ ಸಿಕ್ಕು ಭಾರತಕ್ಕೆ 75 ವರ್ಷ ಗತಿಸಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇವತ್ತು ಎಲ್ಲರಿಗೂ ಕೂಡ ಇನ್ನೂ ತಲುಪಿಲ್ಲ ಅಂತಕ್ಕಂಥ ದುರ್ದೈವ ಸಂಗತಿ ನಮ್ಮಲ್ಲಿ ಇದೆ. ಇದಕ್ಕೆ ಮೂಲ ಕಾರಣ ನಾವೆಲ್ಲ ಇವತ್ತು ಇಡೀ ಬಿಜಾಪುರ ಜಿಲ್ಲೆಯ ನಾಡಿನ ಜನತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತವನ್ನ ನಾವು ಅಳವಡಿಸಿಕೊಳ್ಬೇಕು. ಅವರ ಒಂದು ಹಾಕಿಕೊಟ್ಟಂತ ಒಂದು ಸನ್ಮಾರ್ಗದಲ್ಲಿ ನಾವು ನಡಿಬೇಕು. ಯಾವ ಒಂದು ಗುಲಾಮಗಿರಿಗೆ ನಾವು ಹೋಗದೆ ಸ್ವಾಭಿಮಾನದ ಒಂದು ಮಾರ್ಗದಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು ಈ ಒಂದು ತಾಲೂಕಿನ ಒಂದು ಜಿಲ್ಲೆಯ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗಾಗಿ ಇಡೀ ಈ ಬಬಲೇಶ್ವರ ಮತಕ್ಷೇತ್ರ, ಬಬಲೇಶ್ವರ ತಾಲೂಕ ಮತ್ತು ತಿಕೋಟ ತಾಲೂಕ ಮತ್ತು 8 ತಾಲೂಕ ದಲಿತ ಸಂಘರ್ಷ ಸಮಿತಿಯ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಿಜಾಪುರ ಜಿಲ್ಲೆಯ ಎಲ್ಲ ಒಂದು ದಲಿತರು ಮತ್ತು ಎಲ್ಲ ಶೋಷಿತ ವರ್ಗದವರು, ದಲಿತ ಅಭಿಮಾನಿಗಳು ಮತ್ತು ಪ್ರಜ್ಞಾವಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಿದ್ದೇವೆ. ಹಾಗಾಗಿ ಬಂಧುಗಳೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಏನು ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ನಾವು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ನಮ್ಮ ಧ್ವನಿಯನ್ನ, ನಮ್ಮ ಸ್ವತಂತ್ರವನ್ನ ನಾವು ಅವರನ್ನ ಗೌರವಿಸುವುದರೊಂದಿಗೆ ಅವರಿಗೆ ಅವರ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನಿಷ್ಠ ನಾವು ಬಿಜಾಪುರ, ಈ ತಿಕೋಟ ಮತ್ತು ಬಬಲೇಶ್ವರ ತಾಲೂಕದಲ್ಲಿ ಕನಿಷ್ಠ ಒಂದು 5,000 ಜನ ಕೂಡಿಸುವಂತ ಒಂದು ನಿರೀಕ್ಷೆ ನಮ್ಮ ಒಂದು ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಯವರು ನಾವು ಈಗಾಗಲೇ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಜಿಲ್ಲೆಯ ಅನೇಕ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ನಾವು ಈ ಒಂದು ಜನಜಾಗೃತಿ ಒಂದು ಎಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ, ಆಚಾರ ವಿಚಾರಗಳು ಎಲ್ಲರಿಗೂ ಮುಟ್ಟಬೇಕು ಅಂತಕ್ಕಂಥ ಒಂದು ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಜನಜಾಗೃತಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶವನ್ನ ನಮ್ಮ ತಿಕೋಟ ಪಟ್ಟಣದ ಒಂದು ವಾಡೆ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಈ ಬಿಜಾಪುರ ಜಿಲ್ಲೆಯ ಎಲ್ಲ ದಲಿತರು, ಎಲ್ಲ ಅಲ್ಪಸಂಖ್ಯಾತರು, ಎಲ್ಲ ದಲಿತ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಎಲ್ಲ ನನ್ನ ಜನತೆಗೆ ನಾನು ಅನಂತ ಅನಂತ ಒಂದು ವಿನಂತಿಯನ್ನು ಮಾಡಿಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಕಾರ್ಯಕರ್ತರು ಮತ್ತು ಜಿಲ್ಲಾ ಸಂಚಾಲಕರು, ಜಿಲ್ಲಾ ಸಂಘಟನಾ ಎಲ್ಲರೂ ಬಂದಿರೋದಕ್ಕಾಗಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತದೆ.
ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ಹಾಗೂ ತಿಕೋಟ ತಾಲೂಕಾ ಸಮಿತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯುತ್ಸವವನ್ನು ಹಾಗೂ ಜಿಲ್ಲಾ ಮಟ್ಟದ ಜನಜಾಗೃತಿ ಬೃಹತ್ ಸಮಾವೇಶವನ್ನು ದಿನಾಂಕ 22-6-2025ರಂದು ಮಧ್ಯಾಹ್ನ 12 ಗಂಟೆಗೆ ನಾವು ಈಗಾಗಲೇ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MB Patil ಸಾಹೇಬರು ಹಾಗೂ ಡಾಕ್ಟರ್ SC ಮಹದೇವಪ್ಪರು ಸಮಾಜ ಕಲ್ಯಾಣ ಸಚಿವರು ಬೆಂಗಳೂರು ಹಾಗೂ ಸತೀಶ್ ಜಾರಕಿಹೊಳಿ ಸಾಹೇಬರು ಲೋಕೋಪಯೋಗಿ ಸಚಿವರು ಬೆಂಗಳೂರು ಇವರು ಕೂಡ ಹಾಗೂ ಅದರ ಜೊತೆ ಇಲ್ಲಿಯ ಸ್ಥಳೀಯ ಆದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರು GK Patil ಸಾಹೇಬರು, ಅದ್ರ ಜೊತೆ ನಡೆದಾಡುವ ದೇವರು ಹಾಗೂ ಇವತ್ತಿನ ದಿವಸ ಈ ಬಿಜಾಪುರ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಅವರನ್ನು ಮಹಾ ಮಾನವತಾವಾದಿ ದೈವಿ ಮನುಷ್ಯ ಅನ್ನುವಂಥ ಹವಾ ಮಲ್ಲಿನಾಥ್ ಮಹಾರಾಜರು ನಿರ್ಗುಡಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇಷ್ಟೇ ಇವತ್ತಿನ ದಿವಸ ಈ ಒಂದು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಾವು ಜಿಲ್ಲಾ ಮಟ್ಟ ಬಿಜಾಪುರ ಜಿಲ್ಲೆಯಲ್ಲಿ ಹಾಕೊಂಡಿಲ್ಲ ಅಂದ್ರೆ ಇಲ್ಲಿ ಒಂದು ತಿಕೋಟ ಒಂದು ತಾಲೂಕಿನಲ್ಲಿ ಎಲ್ಲ ಜನರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ, ಅವರ ತತ್ವ ಸಿದ್ಧಾಂತಗಳು ಹಾಗೂ ಆಚಾರ ವಿಚಾರಗಳು ಇವೆಲ್ಲವುಗಳನ್ನು ಎಲ್ಲ ಜನರಿಗೆ ತಿಳಿ ಹೇಳಲಿಕ್ಕೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಾಕಷ್ಟು ಈಗಾಗಲೇ ನಮ್ಮ ತಾಲೂಕಾ ಜಿಲ್ಲಾ ಸಂಘಟನೆ ಸಂಚಾಲಕ ಅಂತ ರಮೇಶ್ ತರ್ನಾಕರ್ ಸರ್ ಅವರು ಹಾಗೂ ತಾಲೂಕಾ ಸಂಘಟನೆ ಸಂಚಾಲಕ ಆದಂಥ ವಿಜಯ್ ಕ್ಯಾತನ್ ಸರ್ ಅವರು, ಶೇಖರ್ ಮಲಕ್ನವರವರು ಹಾಗೂ ರಾಜು ತೋಳ್ಮನಿ ಅವರು ಹಾಗೂ ಶಿವಪ್ಪ ಚಲವಾದಿ ಅವರು ಹಾಗೂ ಉತ್ತಮ್ ಜೇಡೆ ಅವರು ಹಾಗೂ ಇನ್ನುಳಿದ ಎಲ್ಲ ಮನೋಜ್ ಕರ್ನಾಕರ್ ಅವರು ಹಾಗೂ ಇನ್ನುಳಿದ ಎಲ್ಲ ನಮ್ಮ ದಲಿತ ಬಾಂಧವರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ಜೊತೆ ಒಂದೇನು ಎಲ್ಲರಿಗೆ ಏನಂದರೆ ಬಾಬಾ ಸಾಹೇಬರ ವಿಚಾರ ಅಂದ್ರೆ ನೋಡ್ರಿ, ಇವತ್ತು ದಿವಸ ಎಲ್ಲರಿಗೆ ಒಂದು ಸಮಾನತೆ ಹಾಗೂ ಎಲ್ಲರಿಗೂ ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ಒಂದು ನ್ಯಾಯ ಕೊಡಿಸುವಂಥ ಏಕೈಕ ಮಹಾನ್ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ವಿಚಾರವನ್ನು ಈ ಒಂದು ತಿಕೋಟ ಹಾಗೂ ಬಿಜಾಪುರ ಜಿಲ್ಲೆಯ ಜನತೆಗೆ ತಿಳಿ ಹೇಳಲು ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಿಜಾಪುರ ಜಿಲ್ಲೆಯ ಹಾಗೂ ತಿಕೋಟ ತಾಲೂಕಿನ ಎಲ್ಲ ಸಮಸ್ತ ಜನತೆ, ಎಲ್ಲ ಬಾಬಾ ಸಾಹೇಬರು ಅನುಯಾಯಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ನಾನು ವಿನಂತಿಸಿಕೊಳ್ತೇನೆ.
ಸರ್ ಹೆಸರು?
ಸಿದ್ದು ರಾಯನವರು, ಜಿಲ್ಲಾ ಸಂಚಾಲಕರು, ವಿಜಯಪುರ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಮಿತಿ ಒಂದು ಸಂಯುಕ್ತಾಶ್ರಯದಲ್ಲಿ ದಿನಾಂಕ 22-6-2025 12 ಗಂಟೆಗೆ ತಿಕೋಟ ಪಟ್ಟಣದ ವಾಡೆ ಮೈದಾನದಲ್ಲಿ ಕಾರ್ಯಕ್ರಮ ಜರುಗಲಿರುವುದು. ಈ ಕಾರ್ಯಕ್ರಮದ ಒಂದು ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥವರು ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ನಿರ್ಗುಡಿಯವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ MB Patil ಸಾಹೇಬರು ವಹಿಸಲಿದ್ದಾರೆ. ಹಾಗೂ ಘನ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ HC Mahadev ಸಾಹೇಬರು ಸಭೆಯ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಹಾಗೂ ಇನ್ನೋರ್ವ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬ್, ಸತೀಶ್ ಜಾರಕಿಹೊಳಿ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಪಣೆಯನ್ನು ನೆರವೇರಿಸಲಿದ್ದಾರೆ. ಹಾಗೂ ಈ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ, ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ GK Patil ಸಾಹೇಬರು ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುಷ್ಪಾರ್ಪಣೆಯನ್ನು ನೆರವೇರಿಸಲಿದ್ದಾರೆ. ಹಾಗೂ ಮಾಜಿ MLA ಅವರು ಸಚಿವರಾಗಿರ್ತಕ್ಕಂಥ, ಶಾಸಕರು ಆಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಆಲ್ಗೂರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು 4 ದಶಕಗಳಿಂದ ಕರ್ನಾಟಕ ರಾಜ್ಯದ ದಲಿತರ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ DG Sagar ಅವರ ಒಂದು ಸಂದೇಶದ ಪ್ರಕಾರ ಮತ್ತು ಮುಂದಿನ ಒಂದು MLCಯನ್ನು ಆಗ್ತಕ್ಕಂಥ ಘನ ಸರ್ಕಾರ ಅವರಿಗೆ ಅವಕಾಶ ಕೊಡ್ತಕ್ಕಂಥ DG Sagar ಕೂಡ ಈ ಒಂದು ಸಭೆಯನ್ನು ಉದ್ದೇಶಿಸಿ ಅವರು ಕೂಡ ಭಾಗವಹಿಸಲಿದ್ದಾರೆ. ಹಾಗಾಗಿ ಇವತ್ತು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಉದ್ದೇಶ ಏನು ಅಂತಂದರೆ, ಇಡೀ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಮನುಸ್ಮೃತಿಯನ್ನು ಸುಟ್ಟು ಹಾಕಿ ದೇಶದ ಎಲ್ಲ ಜನತೆಗೆ, ಪ್ರಜೆಗಳಿಗೆ ನ್ಯಾಯ ಕೊಡಬೇಕು, ನ್ಯಾಯ ಸಿಗಬೇಕು, ಕಟ್ಟ ಕಡೆಯ ಜನತೆಗೆ ಕೂಡ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನಾಯಕರ ಒಂದು ಆಚಾರ, ಒಂದು ವಿಚಾರಗಳನ್ನು, ಮೂಲಭೂತ ಹಕ್ಕುಗಳನ್ನು ನಾವು ಪಡೆಯುವುದಕ್ಕಾಗಿ ನಾವೆಲ್ಲರೂ ಒಕ್ಕಟ್ಟಾಗಿ ನಾವು ಸ್ವಾಭಿಮಾನದ ಕಡೆಗೆ ನಮ್ಮ ಹೆಜ್ಜೆಯನ್ನು ಇಟ್ಟುಕೊಂಡು ನಮ್ಮ ಒಂದು ಹಕ್ಕುಗಳನ್ನು ಪಡೆಯುವುದಕ್ಕಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಗೌರವವನ್ನು ಒಂದು ಕೊಡುವುದಕ್ಕಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನು ಇಟ್ಟುಕೊಂಡಿರುವಂಥ ಉದ್ದೇಶ. ಹಾಗೂ ಕೂಡ ಜನಜಾಗೃತಿ ಇವತ್ತು ಇನ್ನೂ ಕೂಡ ನಾವು ಜಾಗೃತರಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನು ಹಕ್ಕುಗಳಿದ್ದಾವೆ, ಆ ಹಕ್ಕುಗಳನ್ನು ಪಡಿತಕ್ಕಂಥದ್ದಲ್ಲಿ ಕೂಡ ನಾವು ಎಲ್ಲ ಇನ್ನೂ ಹಿನ್ನಡೆಯಲ್ಲಿ ಇದ್ದೇವೆ. ಹಾಗಾಗಿ ನಾವು ಹಿನ್ನಡೆಯನ್ನು ಬಿಟ್ಟು ನಾವು ಮುಂದೆ ಬರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಶಿಕ್ಷಣ, ಸಂಘಟನೆ, ಹೋರಾಟ ಒಂದು ಏನು ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶವನ್ನು ನಾವು ಮುಂದೆ ಮುನ್ನುಗ್ಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ನಾವೆಲ್ಲರೂ ಈ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಪ್ರಜ್ಞಾವಂತರು, ದಲಿತರು ಒಂದು ಈ ಜಾಗೃತಿಯ ಒಂದು ರಥವನ್ನು ನಾವು ಮುನ್ನುಗ್ಗಿಸ್ಕೊಂಡು ಹೋಗಬೇಕು, ನಾವೆಲ್ಲರೂ ಜಾಗೃತರಾಗಬೇಕು, ಎಲ್ರಿಗೂ ಕೂಡ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ಪ್ರಪ್ರಥಮವಾಗಿ ತಾಲೂಕಾ ಮಟ್ಟದಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನೇತೃತ್ವವನ್ನು ಬಿಜಾಪುರ ಜಿಲ್ಲೆಯ ಒಂದು ಸಂಚಾಲಕರಾಗಿರ್ತಕ್ಕಂಥ ಸಿದ್ದುರಾಯನವರು ವಹಿಸಿದ್ದಾರೆ. ಹಾಗೂ ತಿಕೋಟ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಾಗಿರ್ತಕ್ಕಂಥ ವಿಜಯ್ ಕ್ಯಾತನ್ ಅವರವರು ಹಾಗೂ ಶಿವಪ್ಪ ಚಲವಾದಿ ಅವರು, ಉತ್ತಮ್ ಜೇಂಡೆ ಅವರು, ಸ್ಥಳೀಯ ಮುಖಂಡರಾದಂಥ ಮನೋಜ್ ಪರ್ನಾಕರ್ ಅವರು ಹಾಗೂ ರಾಜು ಕಳ್ಳಿಮನಿಯವರು ಹಾಗೂ ಚಂದ್ರಶೇಖರ್ ಮಲಕನವರವರು ಹಾಗೂ ಅನಂತ ಅವಧಿಯವರು, ಜಯವಂತ ಜಲ್ಲಿ ಅವರು ಕೂಡ ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಒಂದು ಕಾರ್ಯಪ್ರವೃತ್ತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ತನುಮನ ಧನದಿಂದ ಇವತ್ತು ಅತ್ಯಂತ ಒಂದು ಎಲ್ಲ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಸ್ವಾಭಿಮಾನವನ್ನು ಮೂಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಒಂದು ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ಯಾರ ಒಂದು ಪ್ರತಿಷ್ಠೆ ಸಲುವಾಗಿ ನಾವು ಮಾಡ್ತಾ ಇಲ್ಲ, ಇಡೀ ಜನತೆಗೆ ಇವತ್ತು ಸ್ವಾಭಿಮಾನ ಒಂದು ಸಂಕೇತ ನಾವೆಲ್ಲರೂ ಮೂಡಿಸ್ಕೊಳ್ಬೇಕು, ಅದನ್ನು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಈ ಒಂದು ಸಮಾವೇಶದ ಮುಗಿದ ನಂತರ ಸಾಯಂಕಾಲ 6 ಗಂಟೆಗೆ ನಮ್ಮ ಶಾಂತಿನಗರದಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ಸರ್ಕಲ್ದ ಮಾರ್ಗವಾಗಿ ಬಂದು ಮುಂದೆ ಬಸವೇಶ್ವರ ಸರ್ಕಲ್ದ ವೃತ್ತದ ವರೆಗೆ ಮತ್ತೆ ಪುನಃ ಮರಳಿ ಅಂಬೇಡ್ಕರ್ ಸರ್ಕಲ್ ಮತ್ತು ಪುನಃ ಶಾಂತಿನಗರಕ್ಕೆ ಹೋಗಿ ಭವ್ಯ ಮೆರವಣಿಗೆಯನ್ನು ನಾವು ತಲುಪುತ್ತಿದ್ದೇವೆ.
ಹೆಸರು ಹೇಳಿ ಸರ್.
ರಮೇಶ್ ದರ್ನಾಕರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯಪುರ.
ತಾಲೂಕಿನ DSS ವತಿಯಿಂದ ನಾವೆಲ್ಲ ತಿಕೋಟ ತಾಲೂಕದ ಜನರು ಎಲ್ಲ ಹಳ್ಳಿಯಿಂದ ಈ ಜನರನ್ನು ಕೂಡಿಸಿ ಒಂದು ದೊಡ್ಡ ಅಂಬೇಡ್ಕರ್ ಸಮಾವೇಶ ಮಾಡ್ಬೇಕಂತೇಳಿ ಎಲ್ಲರೂ ಒಂದು ನಿರ್ಧಾರ ಮಾಡಿ ಈ ಸಮಾವೇಶಕ್ಕೆಲ್ಲ ಕೂಡಿದೆವು. ಕೂಡಿದ ಬಳಿಕ ಈಗ ಎಲ್ಲ ಊರಿಂದ ಜಾಸ್ತಿ ಜನಸಂಖ್ಯೆ ಕೂಡಿಸಿ ಒಂದು ನಮ್ಮ ಅಂಬೇಡ್ಕರ ಸಮಾವೇಶ ಮಾಡ್ಬೇಕಂತೇಳಿ ನನ್ನ ದಲಿತ ಮುಖಂಡರಿಗೆ ಕೇಳ್ಕೊಳ್ಳೋದಿಷ್ಟೇ.
ಹೆಸರು ಹೇಳ್ರಿ.
ಉತ್ತಮ್ ಜೆಂಡೆ ಕೊಗ್ನೂರು.
ಸಂಘರ್ಷ ಸಮಿತಿ ಹಾಗೂ ವಿಜಯಪುರ ಜಿಲ್ಲಾ ಸಮಾವೇಶ ಹಾಗೂ ಜಯಂತಿ ಕಾರ್ಯಕ್ರಮ ತಿಕೋಟ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗೂ ಸಿದ್ದು ರಾಯಣ್ಣರವರು ಜಿಲ್ಲಾ ಸಂಘಟನಾ ಸಂಚಾಲಕರು ಅವರ ನೇತೃತ್ವದಲ್ಲಿ ಹಾಗೂ ರಮೇಶ್ ಧರ್ನಾಕರ್ ಸಂಘಟನಾ ಸಂಚಾಲಕರು ಅವರ ನೇತೃತ್ವದಲ್ಲಿ ದೊಡ್ಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು 10,000 ಜನ ಬರುವ ನಿರೀಕ್ಷೆ ಇದೆ. ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದ MB Patil ಸಾಹೇಬರು ಆಗಮಿಸ್ತಿದ್ದಾರೆ. ಹಾಗೂ ಸತೀಶ್ ಜಾರಕಿಹೊಳಿ ಸಾಹೇಬರು ಹಾಗೂ ಎಸ್ ಸಿ ಮಹದೇವ ಸಾಹೇಬರು ಹಾಗೂ ಸ್ಥಳೀಯ ಮುಖಂಡರು ಮನೋಜ್ ಕರುಣಾಕರ್ ಅವರು, ರಾಜು ಕಳಿಮನಿ ಅವರು, ವಿಜಯ್ ಕ್ಯಾತನ್ ಅವರು ಹಾಗೂ ಉತ್ತಮ್ ಜೇಂಡೆ ಅವರು, ಎಲ್ಲ ಸ್ಥಳೀಯ ಮುಖಂಡರು ಹಾಗೂ ಹಳ್ಳಿಯ ಮುಖಂಡರು ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳಿಕೊಂಡು
ಹೆಸರು ಹೇಳ್ರಿ.
ಚಂದ್ರಶೇಖರ್ ಮಲಕ್ನವರ್, ತಾಲೂಕಾ DSS ಸಂಚಾಲಕ.
ವಂದನೆಗಳು. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ಕಳಕಳಿ ವಿನಂತಿ.
ಹೆಸರು ಹೇಳ್ರಿ.
ವಿಜಯ್ ಕ್ಯಾತನ್, ತಾಲೂಕಾ ಸಂಚಾಲಕರು, ತಿಕೋಟ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಡಾಕ್ಟರ್ DG Sagar ಅವರಿಗೆ, ಡಾಕ್ಟರ್ DG Sagar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಸಿದ್ದು ರಾಯಣ್ಣವರಿಗೆ, ರಮೇಶ್ ಧರ್ಮಾಕರ್ ಅವರಿಗೆ, ಆಯುಷ್ಯ ಅವರಿಗೆ, ಮನೋಜ್ ಕರುಣಾಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.